ನಮಸ್ಕಾರ ಸ್ನೇಹಿತರೆ, KSRTCಯಿಂದ ಒಂದು ಬಿಗ್ ಶಾಕನ್ನು ನೀಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಮಹಿಳೆಯರಿಗೆ ಆಗಲಿ ಗಂಡಸರ ಆಗಲಿ ಎಲ್ರಿಗೂ ಕೂಡ ಶಾಕ್ ಆಗಿದೆ. ಅದೇನು ಅಂತ ಕಂಪ್ಲೀಟಾಗಿ ವಿಡಿಯೋ ಮುಖಾಂತರ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷದ ಅವಧಿಯಲ್ಲಿ ಸಾಕಷ್ಟು ಭರವಸೆಗಳನ್ನ ನೀಡಿದೆ, ಅದ್ರ ರೀತಿ ನಡೆಸ್ಕೊಂಡುತ್ತಾ ಬರ್ತಾ ಇದೆ. ಏನು ಈಗ ಕಾಂಗ್ರೆಸ್ ಸರ್ಕಾರ ಗಂಡಸರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡ್ತಾ ಇದೆ ಸ್ನೇಹಿತರೆ. ಹೌದು, ನೀವು ಕೇಳ್ತಾ ಇರೋದು ಸತ್ಯ. ಇದೇನಪ್ಪ ಎಲ್ಲ ಸ್ಕೀಮನ್ನು ಕೂಡ ಬರೀ ಹೆಣ್ಮಕ್ಳಿಗೆ ಕೊಟ್ಟು ಇದೇನೋ ಗಂಡಸರಿಗೆ ಭರ್ಜರಿ ನ್ಯೂಸ್ ಅಂತ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ನೋಡಿ, ನೀವು ಗೃಹಜ್ಯೋತಿಯನ್ನು ನೋಡಿದ್ರಿ, ಗೃಹಲಕ್ಷ್ಮಿಯನ್ನು ನೋಡಿದ್ರಿ, ಹೆಣ್ಮಕ್ಳಿಗೆ 2000 ರು ಬರ್ತಿತ್ತು. ಅನ್ನಭಾಗ್ಯ ಯೋಜನೆಯಲ್ಲಿ ಒಬ್ಬೊಬ್ಬರಿಗೆ ತಲಾ 170 ರುಗಳನ್ನು ಕೊಡ್ತಾಯಿದ್ರು. ಇನ್ನು ಯುವ ನಿಧಿನಲ್ಲಿ ನಿಮ್ಮ ಒಂದು ಮಕ್ಕಳಿಗೆ, ಮನೆಯ ಒಂದು ವಿದ್ಯಾರ್ಥಿಗಳಿಗೆ 3000 ರುಗಳನ್ನು ಕೊಡ್ತಾಯಿದ್ರು. ಇನ್ನು ಶಕ್ತಿ ಯೋಜನೆಯನ್ನು ಪರಿಚಯಿಸಿ ಒಂದು ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು ಅಂತೇಳಿ ಹೇಳ್ಬೋದು. ಈ ಒಂದು ಶಕ್ತಿ ಯೋಜನೆಯಲ್ಲಿ ಪುರುಷರಿಗೆ ಒಂದು ಬಂಪರ್ ಗಿಫ್ಟನ್ನು ಸರ್ಕಾರ ಘೋಷಣೆ ಮಾಡಿದೆ ಸ್ನೇಹಿತರೆ. ಈಗ ಏನು ಬಸ್ಸಿನಲ್ಲಿ ಪುರುಷರಿಗೂ ಕೂಡ ಉಚಿತ ಪ್ರಯಾಣ ಮಾಡಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಅದು ವಯೋವೃದ್ಧರಿಗೆ ಹಾಗೂ ಮಕ್ಕಳಿಗೆ ಒಂದು ಸೇರಿ ಒಂದು ಸಾರ್ವತ್ರಿಕ ಒಂದು ಶಕ್ತಿಯನ್ನು ನೀಡಬೇಕು, ಶಕ್ತಿ ಯೋಜನೆಯನ್ನು ನೀಡಬೇಕು ಅಂತೇಳಿ CM ಸಿದ್ದರಾಮಯ್ಯನವರು ಮತ್ತು ಹಲವರು ಇದ್ರ ಬಗ್ಗೆ ವಿಚಾರವನ್ನು ಮಾಡ್ತಾ ಇದ್ದಾರಂತೆ. ಲಕ್ಸುರಿಯಲ್ಲಿ AC ಬಸ್ಸಲ್ಲಿ ಹೊರತುಪಡಿಸಿ, ಲಕ್ಸುರಿ ಬಸ್ಸೇ ಆಗಲಿ AC ಬಸ್ಗಳಿರುತ್ತಲ್ಲ, ಅದನ್ನು ಹೊರತುಪಡಿಸಿ ಶಕ್ತಿ ಯೋಜನೆ ಅಡಿಯಲ್ಲಿ ಬಹುತೇಕ ಎಲ್ಲ ಮಹಿಳೆಯರಿಗೂ ಕೂಡ ಸರ್ಕಾರದ ಬಸ್ನಲ್ಲಿ ಫ್ರೀ ಸೇವೆಯನ್ನು ನೀಡಿತ್ತು. ಫ್ರೀಯಾಗಿ ಅವರು ಮಹಿಳೆಯರು ಓಡಾಡ್ತಾಯಿದ್ರು. ಇದರಿಂದ ಬಸ್ನಲ್ಲಿ ಯಾವಾಗಲೂ ಕೂಡ ರಶ್ ಅನ್ನೋದಿರೋದು. ಮಹಿಳೆಯರಿರೋದ್ರಿಂದ ಒಂದು ವಯಸ್ಸಾದವರೇ ಆಗಿರಲಿ, ವಿದ್ಯಾರ್ಥಿಗಳೇ ಇರಲಿ, ಓಡಾಡೋದಕ್ಕೆ ತುಂಬ ಕಷ್ಟ ಆಗಿತ್ತು. ಟಿಕೆಟ್ ಹಣ ಕೊಟ್ಟು ಪಡೆದು ಕೂಡ ನಿಂತುಕೊಂಡೇ ಒಂದು ಪ್ರಯಾಣವನ್ನು ಮಾಡಬೇಕಾಗಿತ್ತು ಪುರುಷರು. ಫ್ರೀಯಾಗಿ ಓಡಾಡ್ತಾ ಇರೋರು ಮಹಿಳೆಯರು, ಆದರೆ ಅವ್ರು ಆರಾಮಾಗಿ ಕೂತಿರ್ತಾರೆ. ಆದರೆ ಟಿಕೆಟ್ ಕೊಟ್ಟು ಖರೀದಿ ಮಾಡಿರೋರು ನಿಂತ್ಕೊಂಡಿರಬೇಕಾಗಿತ್ತು. ಆ ರಶಲ್ಲಿ ತುಂಬ ಕಷ್ಟ ಆಗೋದು ಅಂತ ಕೂಡ ಎಲ್ಲರೂ ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಒಂದು CM ಸಿದ್ದರಾಮಯ್ಯನವರು ಆಮೇಲೆ ಪುರುಷರಿಗೊಂದು 50%, ಮಹಿಳೆಯರಿಗೆ ಉಳಿದ 50%ನ್ನು ಒಂದು ಮೀಸಲಾತಿಯನ್ನು ಇಟ್ಟರು. ಆದರೂ ಕೂಡ ಪುರುಷರಿಗೆ ಬೆಂಬಲ ಅನ್ನೋದು ಸ್ವಲ್ಪ ಮಟ್ಟದಲ್ಲಿ ಸಿಕ್ತು ಅಷ್ಟೇ. ಅದರೊಂದಿಗೆ ಹಿರಿಯ ನಾಗರಿಕರಿಗೆ ಅವರು ಉಚಿತ ಪ್ರಯಾಣ ಒಂದು ರಿಯಾಯಿತಿಯನ್ನು ಮಾಡಬೇಕು, ಇದನ್ನು ಮಾಡಿದ್ರೆ ಹಿರಿಯ ನಾಗರಿಕರ ಒಂದು ಕಡ್ಡಾಯ ಕಾರ್ಡನ್ನು ಮಾಡಿಸ್ಕೊಬೇಕು ಅಂತಲೂ ಕೂಡ ಅವರು ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಹಿರಿಯ ನಾಗರಿಕರು ಅಂತ ಇದ್ದಾರೋ ಅವ್ರ ಕಾರ್ಡನ್ನು ತೋರಿಸಿ ನಿಮ್ಮ ಉಚಿತ ಟಿಕೆಟ್ ಕೂಡ ಟಿಕೆಟ್ ಪ್ರಯಾಣವನ್ನು ಬೆಳೆಸ್ಕೊಬೋದು, ಇದು ವೃದ್ಧರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಅವರು ಯೋಚನೆನ ಮಾಡಿದ್ದಾರೆ, ಚಿಂತನೆನ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಇನ್ನೂ ಕೂಡ ಸರ್ಕಾರ ಕಡಿಮೆ ಟಿಕೆಟ್ ಪ್ರಯಾಣವನ್ನು ತೊಗೊಂಬರುತ್ತೆ. ಈಗಾಗಲೇ ತುಂಬ ಜನ ಇದರ ಒಂದು ಒತ್ತಡವನ್ನು ಅನುಭವಿಸ್ತಾ ಇದ್ದಾರೆ. ಅದರಿಂದ ಸರ್ಕಾರ ಸ್ವಲ್ಪ ನಷ್ಟದಲ್ಲೂ ಕೂಡ ಇರೋದ್ರಿಂದ ಗೃಹಲಕ್ಷ್ಮಿ ಹಣ ಕೂಡ ಬಂದಿರೋದಿಲ್ಲ. ಈಗಾಗಲೇ 11ನೇ ಕಂತು ಬಂದು ಬಂದು ಸ್ವಲ್ಪ ತಿಂಗಳುಗಳೇ ಆಗಿದೆ, 2-3 ತಿಂಗಳೇ ಆಗಿದೆ. ಅವರು ಹೇಳಿದರು ಒಂದು ಜುಲೈ ನಾವು 15ಕ್ಕೆ ಹಾಕ್ತೀವಿ ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವತ್ತು ಹಾಕಲಿಲ್ಲ, ಜುಲೈ 15ಕ್ಕೆ ಹಾಕಲಿಲ್ಲ. ಆದರೆ 5 ಲಕ್ಷಕ್ಕೂ ಅಧಿಕ ಮಹಿಳೆಯರಿಗೆ ಮಾತ್ರ ಒಂದು ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬಂದಿದೆ. ಇನ್ನೂ ಕೂಡ 1.5 ಕೋಟಿ ಮಹಿಳೆಯರಿಗೆ, ಮನೆ ಯಜಮಾನರಿಗೆ ಹಣ ಬರಬೇಕಾಗಿತ್ತು, ಯಜಮಾನಿಯರಿಗೆ ಬಂದಿಲ್ಲ. ಆದ್ದರಿಂದ ಏನಾಗಿದೆ ಪ್ರಾಬ್ಲಮಲ್ಲಿ ಅಂತಂದರೆ, ಅಲ್ಲಿ ಹಣದ ಅವಶ್ಯಕತೆ ಇದೆ, ಹಣದ ಕೊರತೆ ಇರೋದ್ರಿಂದ ಅವರು ಈಗ ನಾವು ಏನಾದರೂ ಮಾಡಿ ಹಣ ತೊಗೊಬೇಕು ಅಂತೇಳಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾನಾ ರೀತಿಯ ಮೂಲಗಳನ್ನು ಹುಡುಕ್ತಾ ಇದ್ದಾರೆ, ಎಲ್ಲೆಲ್ಲಿ ಹಾಕ್ಬೋದು ಅಂತೇಳಿ. ಅದಕ್ಕೋಸ್ಕರ ತುಂಬ ಜನ ರೇಷನ್ ಕಾರ್ಡನ್ನು ಡೆಡಿಕ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಗೃಹಲಕ್ಷ್ಮಿ ಯಾರ್ಯಾರು GST payers ಇದ್ದೀರಿ, ನೀವು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇರ್ತೀರಲ್ಲ, ಅಂಥವ್ರದ್ದೆಲ್ಲ ತೆಗ್ದಾಕ್ತಾ ಇರ್ತಾರೆ. ಅಂಥವ್ರ ಕಾರ್ಡ್ಗಳನ್ನು ತೆಗ್ದು ಬೇರೆ ಹಾಕ್ತಿರ್ತಾರೆ ಅವರು. ಆವಾಗ ಅವ್ರಿಗೆ ಹಣ ಅನ್ನೋದು ಉಳ್ಕೊಳುತ್ತೆ. ಯಾವ ಹಣ ಉಳ್ಕೊಂಡಾಗ ತಂದು ಇಲ್ಲಿ ಹಾಕಬೇಕಲ್ಲ. ಈಗ ಪೆಟ್ರೋಲ್ಗೆ ಆಗಲಿ, ಒಂದು ಶಕ್ತಿ ಯೋಜನೆ ಅಡಿಲಿ ಪೆಟ್ರೋಲ್ ಕೊಡ್ತಾ ಇದ್ದಾರೆ. ಆ ಥರ ಒಂದು AC ಬಸ್ಗಳೇ ಆಗಿರಲಿ, ಅಶ್ವಮೇಧನ ಬಸ್ಗಳನ್ನ ಬಿಟ್ಟಿದ್ದಾರೆ. CC camera ಅಳವಡಿತವಾಗಿರುವಂಥ ಬಸ್ಗಳಿರೋದ್ರಿಂದ ಸರ್ಕಾರದಿಂದ ಮಹಿಳೆಯರಿಗೆ ನಾನಾ ರೀತಿಯ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಇದಕ್ಕೆ ನಿಜವಾಗ್ಲೂ ಕೂಡ ಸರ್ಕಾರಕ್ಕೆ ಹೊರೆ ಆಗುತ್ತೆ. ಅವರು ಬೇರೆ ಬೇರೆ ವಿಧಾನಗಳನ್ನ ಹುಡುಕ್ತಾ ಇರ್ತಾರೆ. ಒಂದು GPS ಅಳವಡಿತ ಒಂದು ಲಕ್ಸುರಿ ಬಸ್ಸೇ ಅಂದ್ಕೊಳ್ಳಿ. ಲಕ್ಸುರಿ ಅಂತಂದರೆ ನಮಗೇನಪ್ಪ ಆರಾಮಾಗಿ ಸೀಟ್ ಸಿಕ್ತು, ಒಂದು ಬಸ್ಸಲ್ಲಿ CC camera ಇದೆ, ನಿಮಗೇನೇ ಒಂದು ತೊಂದರೆ ಆದರೆ ನಿಮ್ಗೊಂದು ಒಡವೆ ತಕ್ಕೊಂಡು ಹೋದರು ಬಸ್ಸಲ್ಲಿ ಯಾವುದೇ ರೀತಿಯ ನಿಮ್ಮದೊಂದು ಏನೇ ಆಗಲಿ, ಒಂದು ಚಿಕ್ಕ ಪುಟ್ಟ ಜಗಳನೇ ಆಯಿತು ಯಾರ ಜೊತೆ ಅಂತ ಅಂದರೂ ತಪ್ಪು ಯಾರ್ದು ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಮಿಸ್ಬಿಹೇವಿಯರ್ ಮಾಡೋರು ಇರ್ತಾರೆ ಬಸ್ಸಲ್ಲಿ, ಅವಾಗೆಲ್ಲ ಗೊತ್ತಾಗುತ್ತೆ, ಅದನ್ನ ಕಂಡುಹಿಡಿಬೋದು. ಅದಕ್ಕೋಸ್ಕರನೇ ಇಷ್ಟೊಂದೆಲ್ಲ ಒಂದು ಸೌಲಭ್ಯಗಳನ್ನು ನೀಡಿ ಸರ್ಕಾರ ನಿಜಕ್ಕೂ ಕೂಡ ಏನು ಮಾಡ್ತಾಯಿದೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ. CM ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಪ್ರತಿಕ್ರಿಯೆನ ಕೊಡ್ತಾ ಇದ್ದಾರೆ. ಸ್ನೇಹಿತರೆ ನೋಡಿ, ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, ಧನ್ಯವಾದಗಳು.